ಸ್ನೇಹಿತರೆ, ವಿಡಿಯೋ ನೋಡ್ತಿರುವಂತಹ ಎಲ್ಲರಿಗೂ ಕೂಡ ನಮಸ್ಕಾರ. ಸ್ನೇಹಿತರೆ, ಸರ್ಕಾರದಿಂದ ಒಂದು ಮಹತ್ವದ ತೀರ್ಮಾನವನ್ನ ತಗೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ BPL ಕಾರ್ಡ್ದಾರರಿಗೆ ಒಂದು ರೀತಿಯಾದಂತಹ ಶಾಕಿಂಗ್ ನ್ಯೂಸ್ ಅನ್ನ ಕೊಟ್ಟಿದೆ ಅಂತಾನೆ ಹೇಳ್ಬೋದು ಸರ್ಕಾರ. ಮುಖ್ಯಮಂತ್ರಿ ಆದಂತ siddaramaiah ಅವರು ahara elakhe ಅಧಿಕಾರಿಗಳಿಗೆ ಸೂಚನೆ ಆಲ್ರೆಡಿ ಕೊಟ್ಟಿದ್ದಾರೆ. ಯಾರು ಅನರ್ಹರು ಇದ್ದಾರೆ ಅಂತವರ ಒಂದು BPL ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡಿ, ಅರ್ಹರಿಗೆ ಮಾತ್ರ BPL ಕಾರ್ಡ್ಗಳನ್ನ ಕೊಡಿ, ಅನರ್ಹರು ಯಾರಿದ್ದಾರೆ ಅಂತಹವರ ರೇಷನ್ ಕಾರ್ಡ್ಗಳನ್ನ ಪತ್ತೆ ಮಾಡಿ, BPL ಕಾರ್ಡ್ಗಳನ್ನ ಪತ್ತೆ ಮಾಡಿ ಕ್ಯಾನ್ಸಲ್ ಮಾಡಿ, ರದ್ದು ಮಾಡಿ ಅನ್ನುವಂತಹ ಮಾಹಿತಿಯನ್ನ ahara elakheಯ ಅಧಿಕಾರಿಗಳಿಗೆ ಕೊಟ್ಟಿದ್ದಾರೆ. ahara elakheಯ ಪ್ರಕಾರ ಸುಮಾರು 40 ಲಕ್ಷಕ್ಕಿಂತ ಹೆಚ್ಚಿನ BPL ಕಾರ್ಡ್ಗಳು ರದ್ದಾಗುವಂತಹ ಸಾಧ್ಯತೆ ಇದೆಯಂತೆ. ಅಂದ್ರೆ 40 ಲಕ್ಷಕ್ಕಿಂತ ಹೆಚ್ಚಿನ BPL card ಅನರ್ಹರು, ಅಂದ್ರೆ ಅರ್ಹತೆ ಇಲ್ದವರು ಕೂಡ BPL ಕಾರ್ಡ್ಗಳನ್ನ ಪಡ್ಕೊಂಡಿದ್ದಾರೆ. ಸುಮಾರು 40 ಲಕ್ಷ ಕಾರ್ಡ್ಗಳು ರದ್ದಾಗುವಂತಹ ಸಾಧ್ಯತೆ ಇದೆ ಅಂತ ಇಲ್ಲಿ ಹೇಳಲಾಗ್ತಿರುವಂತದ್ದು. ಒಂದ್ ವೇಳೆ ನಿಮ್ಮ ಹತ್ರ BPL ration card ಇತ್ತು ಅಂತಂದ್ರೆ ಅದು ಉಳಿಬೇಕು ಅಂತಂದ್ರೆ ಏನೆಲ್ಲ ಅರ್ಹತೆಗಳು ನೀವು ಹೊಂದಿರಬೇಕು, BPL card ಇರಬೇಕು ಅಂತಂದ್ರೆ ಏನೆಲ್ಲ ಅರ್ಹತೆಗಳು ಇರಬೇಕು, ನಿಯಮದ ಪ್ರಕಾರ ಈ ಒಂದು BPL ಕಾರ್ಡ್ಗಳನ್ನ ಯಾರಿಗೆ ಉಳಿಸ್ತಾರೆ ಮತ್ತೆ ಯಾರಿಗೆ ರದ್ದು ಮಾಡ್ತಾರೆ, ಅರ್ಹತೆಗಳು ಏನು ಅನ್ನೋದ್ರ ಬಗ್ಗೆ ಕೂಡ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಇನ್ನು BPL ಕಾರ್ಡ್ಗೆ ಯಾಕೆ ಇಷ್ಟೊಂದು ಬೇಡಿಕೆ ಇದೆ, ಯಾಕೆ ಎಲ್ಲರೂ ಕೂಡ BPL card ಅನ್ನ ಪಡೆಯೋದಕ್ಕೆ ಮುಂದೆ ಇರ್ತಾರೆ, ಸೊ ಇದ್ರ ಬಗ್ಗೆ ಕೂಡ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಇದೆಲ್ಲದ್ರ ಬಗ್ಗೆನೂ ನೀವು ತಿಳ್ಕೋಬೇಕು ಅಂತಂದ್ರೆ ನೀವು ನಮ್ಮ ವಿಡಿಯೋವನ್ನ ಕಂಪ್ಲೀಟ್ ಆಗಿ ಕೊನೆವರೆಗೂ ನೋಡಿ. ನಿಮ್ಗೆ ಅರ್ಧಂಬರ್ಧ ನೋಡಿದ್ರೆ ಏನು ಇನ್ಫಾರ್ಮೇಶನ್ ಗೊತ್ತಾಗೋದಿಲ್ಲ. ಸೊ ಹಾಗಾಗಿ ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ. ಸೊ ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಉಚಿತವಾಗಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿ. ಇದರಿಂದ ನಾನು ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮಗೆ ಮೊದಲು ಬರುತ್ತೆ. ಸೊ ಸಬ್ಸ್ಕ್ರಿಪ್ಷನ್ ಫ್ರೀ ಇರುತ್ತೆ. ಸೊ ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ. ವಿಡಿಯೋವನ್ನ ಶುರು ಮಾಡೋಣ. ಓಕೆ ಸ್ನೇಹಿತರೆ, ahara elakhe ಪ್ರಕಾರ ರಾಜ್ಯದಲ್ಲಿ ಅಂದ್ರೆ karnatakaದಲ್ಲಿ 1.27 ಕೋಟಿ ಅಂದ್ರೆ 1 ಕೋಟಿ 27 ಲಕ್ಷಕ್ಕಿಂತ ಹೆಚ್ಚಿನ ಕುಟುಂಬಗಳಿಗೆ BPL card ಅನ್ನ ಕೊಟ್ಟಿದ್ದಾರೆ. ಅಂದ್ರೆ ಸದ್ಯಕ್ಕೆ ಇಷ್ಟು ಕಾರ್ಡ್ಗಳು ಇರುವಂತದ್ದು. ಸೊ ಇದರಲ್ಲಿ ಸುಮಾರು 40 ಲಕ್ಷಕ್ಕಿಂತ ಹೆಚ್ಚಿನ BPL ಕಾರ್ಡ್ಗಳು ಅನರ್ಹರು ಅನ್ನುವಂತಹ ಮಾಹಿತಿಯನ್ನ ಇಲ್ಲಿ ahara elakheಯಿಂದ ಕೊಟ್ಟಿರುವಂತದ್ದು. ಇಂಥವರ ಕಾರ್ಡ್ಗಳು ಕೂಡ ರದ್ದಾಗುವಂತಹ ಸಾಧ್ಯತೆ ಇದೆ. ಅನರ್ಹರು ಯಾರು ಅಂತ ನಿಮ್ಗೆ ಮುಂದೆ ಹೇಳ್ತೀನಿ. ಅನರ್ಹರು ಯಾರು BPL card ಅನ್ನ ಪಡ್ಕೊಂಡಿದ್ದಾರೆ ಅದರಲ್ಲಿ 20% ಬೆಂಗಳೂರಲ್ಲೇ ಇದಾರಂತೆ. ಸೊ ಇನ್ನು karnatakaದಲ್ಲಿ ಎಷ್ಟು ಪರ್ಸೆಂಟ್ ಇದಾರೆ ಅಂತ ನೋಡೋದಾದ್ರೆ 15ರಿಂದ 20% ಇದಾರಂತೆ. ಸ್ನೇಹಿತರೆ, ನೀತಿ ಆಯೋಗದ ಪ್ರಕಾರ karnatakaದಲ್ಲಿ ಸದ್ಯ ಬಡತನ ರೇಖೆಗಿಂತ ಕೆಳಗೆ ಇರುವವರು ಅಂದ್ರೆ ಬಿಲೋ ಪಾವರ್ಟಿ ಲೈನ್ಗಿಂತ ಕೆಳಗೆ ಇರುವಂತವರ ಸಂಖ್ಯೆ ಎಷ್ಟಿದೆ ಅಂತ ನೋಡೋದಾದ್ರೆ 5.67% ಇದೆ. ಆದ್ರೆ karnatakaದಲ್ಲಿ BPL ಕಾರ್ಡ್ದಾರರ ಫಲಾನುಭವಿಗಳು ಎಷ್ಟಿದ್ದಾರೆ ಅಂತ ನೋಡೋದಾದ್ರೆ 80% ಫಲಾನುಭವಿಗಳು ಇದಾರಂತೆ. ಅಂದ್ರೆ karnatakaದಲ್ಲಿ ಬಡತನ ಕಡಿಮೆ ಆಗ್ತಾ ಇದೆ, ಕಡಿಮೆ ಇದೆ, ಆದ್ರೆ BPL ಕಾರ್ಡ್ಗಳ ಸಂಖ್ಯೆ ಮಾತ್ರ ಜಾಸ್ತಿ ಆಗ್ತಾ ಇದೆ. ಸೊ ಹೀಗಾಗಿ ಅನರ್ಹ ಕಾರ್ಡ್ಗಳು ಇರೋದು ahara elakheಗೆ ಇಲ್ಲಿ ಗೊತ್ತಾಗಿರುವಂತದ್ದು. ಸೊ ಇಂತಹ ಅನರ್ಹ ಕಾರ್ಡ್ಗಳನ್ನ ಪತ್ತೆ ಮಾಡಿ ಅದನ್ನ ರದ್ದು ಮಾಡಬೇಕು ಅನ್ನುವಂಥದ್ದು ಆಹಾರ ಇಲಾಖೆಗೆ ಸಿಎಂ ಆದಂತ siddaramaiah ಅವರು ಒಂದು ಸೂಚನೆಯನ್ನ ಕೊಟ್ಟಿರುವಂತದ್ದು. ಸೊ ಈಗ ಸದ್ಯಕ್ಕೆ ಆಹಾರ ಇಲಾಖೆಯ ಅಧಿಕಾರಿಗಳು ಈ ಒಂದು ಕೆಲಸವನ್ನ ಮಾಡೋದಕ್ಕೆ ಮುಂದಾಗಿದ್ದಾರೆ ಅಂತಾನೆ ಹೇಳ್ಬೋದು. ಸೊ BPL ಅರ್ಹತೆ ಅಂದ್ರೆ BPL card ಅನ್ನ ಪಡೆಯೋದಕ್ಕೆ ಯಾರು ಅರ್ಹರು ಇರೋದಿಲ್ಲ ಅಂತವರಿಗೆ APL card ಗಳನ್ನ ಕೊಡೋದಕ್ಕೆ, APL card ಗಳನ್ನ ಕನ್ವರ್ಟ್ ಮಾಡೋದಕ್ಕೆ ಇಲ್ಲಿ ahara elakhe ಅಧಿಕಾರಿಗಳು ಮುಂದಾಗಿರುವಂತದ್ದು, ಅಥವಾ ಅನರ್ಹರ BPL card ಗಳನ್ನ ರದ್ದು ಮಾಡೋದಕ್ಕೆ ಮುಂದಾಗಿದ್ದಾರೆ. ಸೊ ಸದ್ಯಕ್ಕೆ ahara elakhe ಅಧಿಕಾರಿಗಳು ಈ ಒಂದು ಪ್ರೋಸೆಸ್ ಅನ್ನ ಸ್ಟಾರ್ಟ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. BPL ಕಾರ್ಡ್ದಾರರ ಹೆಸರಿನಲ್ಲಿ ಅಂದ್ರೆ BPL card ಹೊಂದಿರೋರ ಹೆಸರಿನಲ್ಲಿ ಏನಾದ್ರೂ ವೆಹಿಕಲ್ಸ್ ಇದಾವ, ಫೋರ್ ವೀಲರ್ಸ್ ವೆಹಿಕಲ್ಸ್ ಇದಾವ, ಎಷ್ಟಿದಾವೆ, 2 ವೀಲರ್ಸ್ 4 ವೀಲರ್ಸ್, ಅದನ್ನ ಸಾರಿಗೆ ಇಲಾಖೆಯಿಂದ ಮಾಹಿತಿಯನ್ನ ಪಡಿತಾ ಇದ್ದಾರೆ. ಸೊ ಅದಾದ್ಮೇಲೆ ಭೂಮಿ ಎಷ್ಟಿದೆ ಅಂತ ಹೇಳ್ಬಿಟ್ಟು ಕಂದಾಯ ಇಲಾಖೆಯಿಂದ ಮಾಹಿತಿಯನ್ನ ಪಡಿತಾ ಇದ್ದಾರೆ. ಮತ್ತೆ ಯಾರಾದ್ರೂ ಟ್ಯಾಕ್ಸ್ ಅನ್ನ ಪೇ ಮಾಡ್ತಾ ಇದ್ದೀರಾ, ತೆರಿಗೆಯನ್ನ ಪಾವತಿ ಮಾಡ್ತಾ ಇದ್ದಾರಾ ಅಂತ ಹೇಳ್ಬಿಟ್ಟು IT ಇಲಾಖೆಯಿಂದ ಇವಾಗ ಮಾಹಿತಿಯನ್ನ ಪಡಿತಾ ಇದ್ದಾರೆ. ಈ ಒಂದು ಪ್ರೋಸೆಸ್ ಅನ್ನ ಸ್ಟಾರ್ಟ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗಾದ್ರೆ BPL card ಇರಬೇಕು ಅಂತಂದ್ರೆ, ಉಳಿಬೇಕು ಅಂತಂದ್ರೆ ಏನೆಲ್ಲ ಅರ್ಹತೆಗಳು ಇರಬೇಕು, ಅನರ್ಹರು ಯಾರು, ಎಂತವರ BPL ration card ಗಳನ್ನ ಕ್ಯಾನ್ಸಲ್ ಮಾಡ್ತಾರೆ ಅನ್ನೋದನ್ನ ಇವಾಗ ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ಕುಟುಂಬದ ವಾರ್ಷಿಕ ಆದಾಯ 1.2 ಲಕ್ಷಕ್ಕಿಂತಲೂ ಹೆಚ್ಚು ಇರಬಾರ್ದು. ಅಂದ್ರೆ 1,20,000ಕ್ಕಿಂತ ಹೆಚ್ಚು ಇರಬಾರ್ದು ಅವರ ಒಂದು ಕುಟುಂಬದ ವಾರ್ಷಿಕ ಆದಾಯ. ಸೊ 1,20,000ಕ್ಕಿಂತ ಒಳಗಡೆ ಇದ್ದಂತವ್ರಿಗೆ BPL card ಅನ್ನ ಪಡೆಯೋದಕ್ಕೆ ಅರ್ಹರು ಇರ್ತಾರೆ. 1,20,000ಕ್ಕಿಂತ ಹೆಚ್ಚಿನ ಒಂದು ವಾರ್ಷಿಕ ಆದಾಯ ಇದೆ ಅಂತ ನೋಡೋದಾದ್ರೆ ಅವರ ಒಂದು ಕುಟುಂಬದಲ್ಲಿ ಅವರಿಗೆ BPL ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡುವಂತ ಸಾಧ್ಯತೆ ಇದೆ. ಇನ್ನು ಎರಡನೇದಾಗಿ ವೈಟ್ ಬೋರ್ಡ್ 4 ಚಕ್ರದ ವಾಹನ ಉಳ್ಳವರು, ಅಂದ್ರೆ ನಿಮ್ಮ ಪರ್ಸನಲ್ ಯೂಸ್ಗೆ ನಿಮ್ಮ ಹತ್ರ ಏನಾದ್ರು ಸ್ವಂತ ಕಾರ್ ಇದೆ ಅಂತ, ಸ್ವತಃ ಕಾರ್ ಇದೆ ಅಂತಂದ್ರೆ ಅದು ವೈಟ್ ಬೋರ್ಡ್ ಆಗಿದ್ರೆ ನಿಮ್ಮ ಪರ್ಸನಲ್ ಯೂಸ್, ಸೊ ನಿಮ್ಮ ಪರ್ಸನಲ್ ಯೂಸ್ಗೆ ನೀವು ತಗೊಂಡಿದ್ರೆ ಅಂತವ್ರಿಗೂ ಕೂಡ ಈ ಒಂದು BPL card ಇರೋದಿಲ್ಲ, ಅಂತವ್ರಿಗೂ ಕೂಡ ಈ ಒಂದು BPL card cancel ಆಗುತ್ತೆ. ಅಂತಂದ್ರೆ ನಿಮ್ಮ ಹತ್ರ ಒಂದು ಕಾರ್ ಇದೆ ಅಂತಂತಂದ್ರೆ ನೀವು ಬಡತನ ರೇಖೆಗಿಂತ ಮೇಲಿದ್ದೀರಾ ಅಂತ ಇಲ್ಲಿ ಲೆಕ್ಕ ಬರುತ್ತೆ. ಸೊ ಹಾಗಾಗಿ ಕಾರ್ ಇದ್ದಂತವ್ರಿಗೆ ಈ ಒಂದು BPL card ಸಿಗೋದಿಲ್ಲ, ಇವರು ಕೂಡ ಅನರ್ಹರು ಅಂತ ಇಲ್ಲಿ ಕಂಡೀಷನ್ ಹೇಳುವಂತದ್ದು, ನಿಯಮ ಹೇಳುವಂತದ್ದು. ಒಂದ್ ವೇಳೆ ನಿಮ್ಮ ಹತ್ರ ಏನಾದ್ರೂ ಎಲ್ಲೋ ಬೋರ್ಡ್ ಕಾರ್ ಇದ್ರೆ ಯಾವುದೇ ರೀತಿ ತೊಂದರೆ ಇರೋದಿಲ್ಲ, BPL ration ಕಾರ್ಡ್ಗೆ ಯಾವುದೇ ರೀತಿಯಾದಂತ ಎಫೆಕ್ಟ್ ಆಗೋದಿಲ್ಲ. ಸೊ ಯಾಕೆ ಅಂತಂದ್ರೆ ಅದನ್ನ ನೀವು ದುಡಿಮೆಗೆ ಅಂತ ತಗೊಂಡಿರ್ತೀರಾ, ನೀವು ಅದರಿಂದ ದುಡಿಮೆಯನ್ನ ಮಾಡ್ತಾ ಇರ್ತೀರಾ, ಅದರಿಂದ ಯಾವುದೇ ತೊಂದರೆ ಇಲ್ಲ. ವೈಟ್ ಬೋರ್ಡ್ ಕಾರ್ ಇದ್ರೆ ನಿಮ್ಮ ಪರ್ಸನಲ್ ಯೂಸ್ಗೆ, ಸೊ ನೀವೇನಾದ್ರೂ ಆ ಒಂದು ಕಾರನ್ನ ಯೂಸ್ ಮಾಡ್ತಾ ಇದ್ರೆ ಅಂತವರ ಒಂದು ration card ಕ್ಯಾನ್ಸಲ್ ಆಗುವಂತಹ ಸಾಧ್ಯತೆ ಇರುವಂತದ್ದು. ಇನ್ನು ಮೂರನೇದಾಗಿ IT returns ಅನ್ನ ಯಾರಾದ್ರೂ ಪೇ ಮಾಡ್ತಾ ಇದ್ರೆ, ಅಂದ್ರೆ IT returns ಅಂದ್ರೆ ತೆರಿಗೆ ಪಾವತಿ ಮಾಡುವಂತವ್ರು ಬಿಸ್ನೆಸ್ ಮಾಡ್ತಾ ಇರ್ತಾರೆ ಅಥವಾ ಹೆಚ್ಚಿನ ಮೊತ್ತದ ಒಂದು ಆದಾಯವನ್ನ ಪಡಿತಾ ಇರ್ತಾರೆ. ಸೊ ಹಾಗಾಗಿ IT returns ಅನ್ನ ಯಾರು ಮಾಡ್ತಾ ಇರ್ತಾರೆ ಅಂತವ್ರಿಗೂ ಕೂಡ ration card ಸಿಗೋದಿಲ್ಲ, ಅಂದ್ರೆ BPL card ಸಿಗೋದಿಲ್ಲ. ಇಂತಹವರ ಒಂದು ration card ಕೂಡ ಕ್ಯಾನ್ಸಲ್ ಆಗುತ್ತೆ, ಇಂಥವ್ರಿಗೆ BPL card ಸಿಗೋದಿಲ್ಲ. ಇನ್ನು ನೆಕ್ಸ್ಟ್ ಹಳ್ಳಿಯಲ್ಲಿ 3 ಹೆಕ್ಟೇರ್ ಒಣ ಭೂಮಿ ಆಗಿರ್ಬೋದು ಅಥವಾ ತತ್ಸಮಾನ ನೀರಾವರಿ ಭೂಮಿ ಆಗಿರ್ಬೋದು. ಸೊ ಈ ರೀತಿಯಾಗಿ ಏನಾದ್ರೂ ಭೂಮಿ ಇದ್ರೆ ಅಂತವ್ರು ಕೂಡ ration card ಅನ್ನ ಪಡೆಯೋದಕ್ಕೆ ಅನರ್ಹರಾಗಿರ್ತಾರೆ. ಇಂಥವ್ರು ಕೂಡ ration card cancel ಆಗುವಂತ ಸಾಧ್ಯತೆ ಇರುತ್ತೆ. ಹಳ್ಳಿಯಲ್ಲಿ 3 ಹೆಕ್ಟೇರ್ ಒಣಭೂಮಿ ಅಥವಾ ನೀರಾವರಿ ಭೂಮಿ ಇದ್ರೆ ಅಂತವ್ರು ಕೂಡ ration card, BPL ration card ಸಿಗೋದಿಲ್ಲ. ಇನ್ನು ಐದನೇದಾಗಿ ನಗರ ಪ್ರದೇಶಗಳಲ್ಲಿ ಅಂದ್ರೆ ಸಿಟಿ ಸೈಡ್ಗಳಲ್ಲಿ 1000 ಚದರ ಅಡಿ ವಿಸ್ತೀರ್ಣ ಸ್ವಂತಹ ಮನೆ ಹೊಂದಿರುವ ಅಂದ್ರೆ ಪಕ್ಕ ಮನೆ ಹೊಂದಿರುವಂತವ್ರು ಕೂಡ BPL card ಅನ್ನ ಪಡೆಯೋದಕ್ಕೆ ಅರ್ಹರು ಇರೋದಿಲ್ಲ, ಅವರು ಕೂಡ ಅನರ್ಹರು. ಅಂದ್ರೆ ಸಿಟಿ ಸೈಡ್ಗಳಲ್ಲಿ 1000 ಚದರ ಅಡಿ ವಿಸ್ತೀರ್ಣ ಅಂದ್ರೆ ಆ ಒಂದು ಅಳತೆಯಲ್ಲಿ ಸ್ವಂತ ಮನೆ ಅಂದ್ರೆ ಪಕ್ಕಾ ಮನೆ ಇದ್ರೆ ಅಂತವ್ರಿಗೂ ಕೂಡ ಈ ಒಂದು BPL card ಅನ್ನ ಪಡೆಯೋದಕ್ಕೆ ಅರ್ಹರು ಇರೋದಿಲ್ಲ. ಇಂಥವ್ರಿಗೂ ಕೂಡ ration card cancel ಆಗುವಂತ ಸಾಧ್ಯತೆ ಇದೆ. ಇಂಥವ್ರಿಗೆ ration card, BPL ration card ಸಿಗೋದಿಲ್ಲ. ಇನ್ನು ನೆಕ್ಸ್ಟ್ ಆರನೇದಾಗಿ ಸರ್ಕಾರಿ ಅಥವಾ ಅರೆ ಸರ್ಕಾರಿ ಉದ್ಯೋಗದಲ್ಲಿರುವವರು, ಗೌರ್ಮೆಂಟ್ ಎಂಪ್ಲಾಯೀಸ್ ಅಥವಾ ಗೌರ್ಮೆಂಟ್ ಕೆಲಸದಲ್ಲಿ ಇರುವವರು ಕೂಡ BPL card ಅನ್ನ ಪಡೆಯೋದಕ್ಕೆ ಅರ್ಹರು ಇರೋದಿಲ್ಲ. ಇಂಥವ್ರು ಕೂಡ ration card ಅಂದ್ರೆ BPL card cancel ಆಗುತ್ತೆ. ಇಂಥವ್ರಿಗೆ BPL card ಇನ್ ಮುಂದೆ ಸಿಗೋದಿಲ್ಲ. ಸೊ ಇಂಥವ್ರಿಗೆ ಯಾರಾದ್ರೂ BPL card ಹೊಂದಿದ್ರೆ ಇಂಥವರ BPL card cancel ಆಗುತ್ತೆ. ಸೊ ಇದಿಷ್ಟು BPL ration card ಎಂತವರಿಗೆ ಬಂದ್ ಆಗುತ್ತೆ ಮತ್ತೆ ಅನರ್ಹತೆಗಳು ಏನು ಅನ್ನೋದ್ರ ಬಗ್ಗೆ. ಸೊ ಇವಾಗ ಸಹಜವಾಗಿ ಒಂದು ಡೌಟ್ ಬರ್ಬೋದು, ನಮ್ಮ ಹತ್ರ ಕಾರ್ ಇರುವಂತದ್ದು, ನಮ್ಮ ಹತ್ರ ಭೂಮಿ ಇರುವಂತದ್ದು, ನಮ್ಮ ಹತ್ರ ದೊಡ್ಡ ವಿಸ್ತೀರ್ಣದ ಮನೆ ಇರುವಂತದ್ದು, ಅಥವಾ ನಾವು ಟ್ಯಾಕ್ಸ್ ಅನ್ನ ಪೇ ಮಾಡುವಂತದ್ದು ಆಹಾರ ಇಲಾಖೆಗೆ ಹೇಗೆ ಗೊತ್ತಾಗುತ್ತೆ ಅಂತ ನೀವು ಕೇಳಬಹುದು. ನೋಡಿ, ಸಾರಿಗೆ ಇಲಾಖೆ ಮತ್ತೆ ಕಂದಾಯ ಇಲಾಖೆ ಮತ್ತೆ IT ಇಲಾಖೆಯಿಂದ ಸೊ ಈ ಒಂದು ಎಲ್ಲಾ ಮಾಹಿತಿಯನ್ನ ಪಡಿತಾರೆ. ಸೊ ಇಲ್ಲಿ ಸಾರಿಗೆ ಇಲಾಖೆಯಿಂದ ನಿಮ್ಮ ಹತ್ತಿರ ಎಷ್ಟು ವಾಹನಗಳು ಇದಾವೆ, ಕಾರ್ ಇದಾವ ಅಂತ ಮಾಹಿತಿಯನ್ನ ಪಡಿತಾರೆ. ಮತ್ತೆ ಕಂದಾಯ ಇಲಾಖೆಯಿಂದ ನಿಮ್ಮ ಹತ್ರ ಮನೆ ಎಷ್ಟಿದೆ, ಅದರ ವಿಸ್ತೀರ್ಣ ಎಷ್ಟಿದೆ, ಯಾವ ಪ್ರದೇಶದಲ್ಲಿದೆ, ನಿಮ್ಮ ಒಂದು ಭೂಮಿ ಎಷ್ಟಿದೆ, ಅದನ್ನು ಕೂಡ ಇಲ್ಲಿ ಮಾಹಿತಿಯನ್ನ ಪಡ್ಕೊಂತಾರೆ ಕಂದಾಯ ಇಲಾಖೆ ಕಡೆಯಿಂದ. ಮತ್ತೆ IT ಇಲಾಖೆ ಕಡೆಯಿಂದ ಟ್ಯಾಕ್ಸ್ ಅನ್ನ ಯಾರಾದ್ರೂ ಪೇ ಮಾಡ್ತಾ ಇದ್ದಾರಾ, ಸೊ BPL card ಹೊಂದಿರೋರು ಯಾರು ಟ್ಯಾಕ್ಸ್ ಅನ್ನ ಪೇ ಮಾಡ್ತಾ ಇದ್ದಾರಾ, ಸೊ ಇದೆಲ್ಲಾನು ಕೂಡ ಮಾಹಿತಿಯನ್ನ ಪಡೆಯುತ್ತೆ ahara elakhe. ಸೊ ನಂತರ ಮಾಹಿತಿಯನ್ನ ಪಡೆದ ಆಧಾರದ ಮೇಲೆ BPL card ಗಳನ್ನ ಕ್ಯಾನ್ಸಲ್ ಮಾಡ್ತಾರೆ ಅಥವಾ APL card ಗಳನ್ನಾಗಿ ಕನ್ವರ್ಟ್ ಮಾಡ್ತಾರೆ. ಸೊ ಇನ್ನು ನೆಕ್ಸ್ಟ್ ಯಾಕೆ BPL ಕಾರ್ಡ್ಗೆ ಇಷ್ಟೊಂದು ಬೇಡಿಕೆ ಇದೆ, ಸೊ BPL ಕಾರ್ಡೇ ಬೇಕು ಅಂತ ಯಾಕೆ ಜನ ಹೇಳ್ತಾರೆ, BPL card ಅನ್ನ ಪಡೆಯೋದಕ್ಕೆ ಯಾಕೆ ಜನ ಮುಂದೆ ಇರ್ತಾರೆ, ಯಾಕೆ ಇದನ್ನೇ ಬೇಕು ಅಂತ ಹೇಳ್ತಾರೆ ಅಂತ ನೋಡಿದ್ರೆ ಇದಕ್ಕೂ ಕೂಡ ನಾನಾ ರೀತಿಯಾದಂತಹ ಕಾರಣಗಳು ಇದ್ದಾವೆ. ಸಿಂಪಲ್ ಆಗಿ ಹೇಳಬೇಕು ಅಂತಂದ್ರೆ BPL card ಇದ್ದಂತವ್ರಿಗೆ ಅನೇಕ ಸೌಲಭ್ಯಗಳು ಸಿಗುತ್ತೆ. APL ಕಾರ್ಡ್ಗಿಂತ ಹೆಚ್ಚಿನ ಸೌಲಭ್ಯಗಳು BPL ಕಾರ್ಡ್ಗೆ ಸಿಗುತ್ತೆ. ಹಾಗಾದ್ರೆ ಏನೇನೆಲ್ಲ ಸೌಲಭ್ಯಗಳು ಸಿಗುತ್ತೆ ಅಂತ ನೋಡೋದಾದ್ರೆ ನೋಡಿ, ಈ ಒಂದು BPL card ಬೇಕು ಅನ್ನೋರು ಬರೀ ಅನ್ನಭಾಗ್ಯ ಯೋಜನೆಗೆ ಅಂದ್ರೆ ಅಕ್ಕಿಯನ್ನ ಪಡೆಯೋದಕ್ಕೆ ಅಥವಾ ರೇಷನ್ ಅನ್ನ ಪಡೆಯೋದಕ್ಕೆ, ಪಡಿತರವನ್ನ ಪಡೆಯೋದಕ್ಕೆ ಮಾತ್ರ ಈ ಒಂದು BPL card ಅನ್ನ ಬೇಕು ಅಂತ ಹೇಳೋದಿಲ್ಲ. ಸೊ ಅದರ ಬದಲಾಗಿ BPL card ಇದ್ದಂತವ್ರಿಗೆ ಆಸ್ಪತ್ರೆಗಳಲ್ಲಿ ಉಚಿತ ಚಿಕಿತ್ಸೆ ಸಿಗುತ್ತೆ. ಸೊ ಕೆಲವು ಕಡೆಗಳಲ್ಲಿ ರಿಯಾಯಿತಿ ದರದಲ್ಲೂ ಕೂಡ ಚಿಕಿತ್ಸೆ ಸಿಗುವಂತದ್ದು. ಇನ್ನು ನೆಕ್ಸ್ಟ್ ಕ್ಯಾನ್ಸರ್ ಆಗಿರ್ಬೋದು ಅಥವಾ ಕಿಡ್ನಿ ಫೇಲ್ಯೂರ್ ಆಗಿರ್ಬೋದು, ಸೊ ಇದಕ್ಕೆಲ್ಲ ಫ್ರೀ ಟ್ರೀಟ್ಮೆಂಟ್ ಸಿಗುತ್ತೆ BPL card ಇದ್ದಂತವ್ರಿಗೆ. ಮತ್ತೆ ಕೆಲವು ಕಡೆಗಳಲ್ಲಿ ರಿಯಾಯಿತಿ ದರದಲ್ಲೂ ಕೂಡ ಚಿಕಿತ್ಸೆ ಸಿಗುವಂತದ್ದು. ಇನ್ನು ನೆಕ್ಸ್ಟ್ ಕೃಷಿ ಉದ್ದೇಶಿತ ಯೋಜನೆಗಳು, ಇವ್ರು ಯಾವ್ದಾದ್ರು ಕೃಷಿ ಉದ್ದೇಶಿತ ಸರ್ಕಾರದಿಂದ ಯಾವ್ದಾದ್ರು ಯೋಜನೆ ಬಂತು ಅಂತಂದ್ರೆ ಹೆಚ್ಚಾಗಿ BPL ಕಾರ್ಡ್ದಾರರಿಗೆ ಈ ಒಂದು ಯೋಜನೆಗಳನ್ನ ತರ್ತಾರೆ. ಅಂದ್ರೆ BPL card ಇದ್ದಂತವ್ರಿಗೆ ಈ ಒಂದು ಯೋಜನೆಗಳನ್ನ ತರ್ತಾರೆ. ಸೊ ಹಾಗಾಗಿ BPL card ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಇನ್ನು BPL card ಇದ್ದಂತವ್ರಿಗೆ ವಸತಿ ಯೋಜನೆಗಳು ಕೂಡ ಸಿಗುತ್ತೆ. ಅಂದ್ರೆ ಉಚಿತವಾಗಿ ಮನೆಯನ್ನ ಕೊಡೋದಾಗಿರ್ಬೋದು ಅಥವಾ ಸಬ್ಸಿಡಿ ರೂಪದಲ್ಲಿ ಮನೆಯನ್ನ ಕೊಡೋದಾಗಿರ್ಬೋದು. ಸೊ ಇದಕ್ಕೂ ಕೂಡ BPL card ಅವಶ್ಯಕವಾಗಿರುತ್ತೆ. ಮತ್ತೆ ಸರ್ಕಾರಿ ಸೌಲಭ್ಯಗಳಾಗಿರುವಂತದ್ದು, ಸೊ ಎಕ್ಸಾಂಪಲ್ ಹೇಳ್ಬೇಕು ಅಂತಂದ್ರೆ ಅನ್ನಭಾಗ್ಯ ಯೋಜನೆ, ಗೃಹಲಕ್ಷ್ಮಿ ಯೋಜನೆ, ಇದಕ್ಕೆಲ್ಲಾನು ಕೂಡ BPL ration card ಬೇಕಾಗುತ್ತೆ. ಸೊ ಇದೇ ರೀತಿ ಸರ್ಕಾರದ ನಾನಾ ರೀತಿಯಾದಂತಹ ಸೌಲಭ್ಯಗಳನ್ನ ಪಡೆಯೋದಕ್ಕೆ BPL card ಕೇಳ್ತಾರೆ. APL ಗಿಂತ BPL ಕಾರ್ಡ್ಗೆ ಹೆಚ್ಚಿನ ಸೌಲಭ್ಯಗಳು ಸಿಗುವಂತದ್ದು. ಸೊ ಹಾಗಾಗಿ ಇಲ್ಲಿ BPL ಕಾರ್ಡ್ಗೆ ಹೆಚ್ಚಿನ ಬೇಡಿಕೆ ಇರುವಂತದ್ದು. ಜನಗಳು ಕೂಡ BPL card ಅನ್ನ ಮಾಡಿಸೋದಕ್ಕೆ ಮುಂದೆ ಇರ್ತಾರೆ. ಆದ್ರೆ ಇಂತಹ ಅನರ್ಹರ BPL card ಗಳನ್ನ ಪತ್ತೆ ಮಾಡೋದಕ್ಕೆ ahara elakhe ಮುಂದಾಗಿದೆ. ಯಾರ್ಯಾರ್ದೆಲ್ಲ ration card cancel ಆಗುತ್ತೆ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಸೊ ಎಲ್ಲಾ ಇಲಾಖೆಯಿಂದನೂ ಕೂಡ ಮಾಹಿತಿಯನ್ನ ಪಡಿತಾ ಇದ್ದಾರೆ. ಸೊ ಯಾವ ಸಂದರ್ಭದಲ್ಲೂ ಕೂಡ ಬೇಕಾದ್ರೂ ಈ ಒಂದು BPL card cancel ಆಗ್ಬೋದು ಅಥವಾ APL card ಆಗಿ ಕನ್ವರ್ಟ್ ಆಗ್ಬೋದು. ಸೊ ಇದರಿಂದ ಗೃಹಲಕ್ಷ್ಮಿ ಯೋಜನೆಗೂ ಎಫೆಕ್ಟ್ ಆಗುತ್ತೆ, ಅನ್ನಭಾಗ್ಯ ಯೋಜನೆಗೂ ಕೂಡ ಎಫೆಕ್ಟ್ ಆಗುತ್ತೆ. ಸೊ ಗೃಹಲಕ್ಷ್ಮಿ ಯೋಜನೆ ನಿಂತಿರುವಂತದ್ದೇ, ಅಂದ್ರೆ ಗೃಹಲಕ್ಷ್ಮಿ ಯೋಜನೆ ಕೊಡುವಂತದ್ದೇ APL ಮತ್ತೆ BPL card ಇದ್ದಂತವ್ರಿಗೆ. ಇಲ್ಲಿ BPL card cancel ಆಗೋದ್ರೆ ಸೊ ಗೃಹಲಕ್ಷ್ಮಿ ಯೋಜನೆ ಕೂಡ ಸ್ಟಾಪ್ ಆಗುತ್ತೆ. ಸೊ ಮತ್ತೆ BPL ration card ಇಂದ ಸಿಗುವಂತಹ ಎಲ್ಲ ಸರ್ಕಾರಿ ಯೋಜನೆಯ ಲಾಭನೂ ಕೂಡ ನಿಂತು ಹೋಗುತ್ತೆ. ಸೊ ಹಾಗಾಗಿ BPL card ಹೊಂದಿರೋರ್ಗೆ ಇದು ಒಂದ್ ರೀತಿ ಶಾಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಒಂದು ದಿಟ್ಟವಾದ ತೀರ್ಮಾನವನ್ನ ಸರ್ಕಾರ ಮಾಡಿರುವಂತದ್ದು. ಸೊ ಮುಂದೆ ಏನಾಗುತ್ತೆ ನೋಡೋಣ. ಇದು ಸದ್ಯಕ್ಕೆ ಇರುವಂತಹ ಮಾಹಿತಿ. ಇದ್ರ ಬಗ್ಗೆ ಏನೇ ಮಾಹಿತಿ ಸಿಕ್ಕಿದ್ರು ಕೂಡ ನಿಮ್ಗೆ ಮುಂದಿನ ದಿನಗಳಲ್ಲಿ ತಿಳಿಸ್ಕೊಡ್ತೀನಿ. ಸೊ ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕಾಗಿ ತುಂಬಾ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much.